ನಮಸ್ಕಾರ ಗೆಳೆಯರೆ, Dear Kannada ಮತ್ತೊಂದು ವಿಡಿಯೋಗೆ ಸ್ವಾಗತ. RCBಗೆ ಎಷ್ಟು ಪವರ್ ಐತೆ ಅಂದರೆ ಸ್ಟೇಡಿಯಮ್ಮಲ್ಲಿ ಮ್ಯಾಚ್ ಆಡಲಿಲ್ಲ ಅಂದರೂ ಕೂಡ ಸ್ಟೇಡಿಯಂನ ಫುಲ್ಲಾಗಿ ಫಿಲ್ ಮಾಡ್ಬೋದು. ಇನ್ನು RCB valuation ಆದರೆ 1 ಬಿಲಿಯನ್ಗೂ ಮೇಲೆ ಇರುತ್ತೆ. ಇಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ಟಾಪ್ 5 ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ RCB ಕೂಡ ಒಂದು. ಈ ಕ್ಲಬ್ ಎಂಥದ್ದು ಅಂದರೆ ದೊಡ್ಡ ದೊಡ್ಡ ಫುಟ್ಬಾಲ್ ಟೀಮ್ಸ್ ಜೊತೆ ವರ್ಲ್ಡ್ ವೈಡಲ್ಲಿ ಫ್ಯಾನ್ಸ್ ಇರೋವಂಥ ಟೀಮ್ಸು. ಅಂಥದ್ರಲ್ಲಿ RCB ಐತೆ ಅಂದರೆ RCB brand value ಹೆಂಗಿರ್ಬೋದು ಅಂತ ಅರ್ಥ ಆಗುತ್ತೆ. ಒಂದು ಟೈಟಲ್ ಗೆಲ್ಲದೇ ಇದ್ರೂ ಕೂಡ RCBಗೆ ಇಷ್ಟೊಂದು ಸಾಧ್ಯ ಆಗಿದೆ ಅಂದರೆ ಅದು ಕೇವಲ RCB ಡೈಹಾರ್ಡ್ ಫ್ಯಾನ್ಸಿಂದ ಮಾತ್ರ. ಇದನ್ನೆಲ್ಲ RCB management ಒಂದು ಸ್ಟ್ರಾಟಜಿಕಲಿ ಮೇಂಟೈನ್ ಮಾಡ್ತಾ ಬಂದಿದೆ. ಈಗ RCBನ ಒಂದು ಟೀಮಾಗಿ ನೋಡ್ದಂಗೆ RCBನ ಒಂದು ಬಿಸ್ನೆಸ್ ಆಗಿ ನೋಡಿದರೆ ಆ ಬಿಸ್ನೆಸ್ನ ಪ್ರಮೋಟ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ಇದ್ದಾರೆ. ಅದರಲ್ಲಿ ನಂಬರ್ 1 ಕಿಂಗ್ ಕೊಹ್ಲಿ, ಇನ್ನು AB de Villiers and Chris Gayle. ಇನ್ನು RCB conduct ಮಾಡೋ ಈವೆಂಟ್ಸಿಂದ RCB ಆ ಬ್ರ್ಯಾಂಡ್ ವ್ಯಾಲ್ಯೂನ ಯೂಸ್ ಮಾಡ್ಕೊಂಡು ಎಷ್ಟೋ ಕೋಟಿಗಟ್ಟಲೆ ಇನ್ಕಮ್ ಜನ್ರೇಟ್ ಮಾಡ್ತಾ ಇದೆ. ಅದೇ ಬೇರೆ ಟೀಮ್ಸ್ ಆದರೆ IPL ಸೀಸನಲ್ಲಿ ಕೇವಲ 5 ರೀತಿ ದುಡ್ಡನ್ನು ಸಂಪಾದನೆ ಮಾಡ್ತವೆ. ಅವು tickets, sponsors, prize money, media rights, brand value. ಇದರಿಂದ IPL ಸೀಸನಲ್ಲಿ ಮಾತ್ರ ಇನ್ಕಮ್ ಆ ಟೀಮ್ಸ್ಗೆ ಬರುತ್ತೆ. ಅದಕ್ಕೋಸ್ಕರ RCB brand ವ್ಯಾಲ್ಯೂನ ಯೂಸ್ ಮಾಡ್ಕೊಂಡು ಲೈಫ್ ಟೈಮ್ ಇನ್ಕಮ್ ಜನ್ರೇಟ್ ಮಾಡ್ತಾ ಇದೆ. RCB brand value ಬಗ್ಗೆ ಆಲೇ ಒಂದು ವಿಡಿಯೋ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. RCB ಶಾನೆ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಟೈಮ್ ಸ್ಪೆಂಡ್ ಮಾಡುತ್ತೆ. ವರ್ಲ್ಡ್ RCB player ಜೊತೆ ಇಂಟರ್ವ್ಯೂಸ್, ಬ್ರಾಡ್ಕಾಸ್ಟ್, ಇವೆಂಟ್ನ ಕಂಡಕ್ಟ್ ಮಾಡುತ್ತೆ. ಇದನ್ನು ಮಾಡೋದ್ರಿಂದ RCB fan ಜೊತೆ ಕನೆಕ್ಷನ್ ಇರುತ್ತೆ. ಹಂಗೆ RCB bars and ಕೆಫೆನ ಸ್ಟಾರ್ಟ್ ಮಾಡಿದೆ. ಇದರಿಂದ RCB ಫ್ಯಾನ್ಸ್ನ ಯೂಸ್ ಮಾಡಿ ಅದರಿಂದ ಇನ್ಕಮ್ ಜನ್ರೇಟ್ ಮಾಡ್ಬೋದು. ನೆಕ್ಸ್ಟ್ ಏನಂದರೆ RCB Puma company ಜೊತೆ ಪಾರ್ಟ್ನರ್ಶಿಪ್ ಕಂಡಿರೋದ್ರಿಂದ ಮರ್ಚೆಂಡೈಸ್ ಬಿಸ್ನೆಸ್ನಲ್ಲಿ ಟಾಪಲ್ಲಿದೆ. ಈಗ ಬೇರೆ ದೇಶದಲ್ಲಿ ಹೋಗಿ CSK T shirt ಕೇಳಿದರೆ ಸಿಗಲ್ಲ. ಅದೇ RCB T shirt ಆಗಿರೆ ಎಲ್ಲ ದೇಶದಲ್ಲಿ ಪೂಮಾ ಸ್ಟೋರಲ್ಲಿ ಸಿಗ್ತಾ ಇದೆ. ಇನ್ನು RCB ಅವರ ಫ್ಯಾನ್ಸ್ನ ಯೂಸ್ ಮಾಡಿಕೊಂಡು RCB drinks, fitness app ಕೂಡ RCB run ಮಾಡ್ತಾ ಇದೆ.
ಇಂಥ ಟೀಮ್ ಇಕ್ಕೊಂಡು RCB 10 ವರ್ಷ ಆದರೂ ಕೂಡ ಕಪ್ ಗೆಲ್ಲೋಕ್ಕಾಗಲ್ಲ. ಪಾಪ ಕೊಹ್ಲಿ ಅಂತ ಎಷ್ಟು ಆಡ್ತಾನೆ ಹೇಳಿ? ಹೋಗ್ಲಿ ಬಿಡಿ, 6 ಸಲ ಸೋತ್ರು RCBನೇ, 60 ಸಲ ಸೋತ್ರು RCBನೇ.
ಎಕ್ಸ್ಪ್ಲನೇಷನ್ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನೋಡ್ತಾ ಇರಿ Dear Kannada. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.